ಸುಮಂತ್ರನಿಗೆ ಕೈಕೇಯಿ ಮನೋದ್ದೇಶ ತಿಳಿದಿರಲಿಲ್ಲ. ಕೂಡಲೇ ಶ್ರೀರಾಮನ ಅರಮನೆಗೆ ಹೋಗಿ ರಾಮನಿಗೆ ವಿಷಯ ತಿಳಿಸಿದ. ರಾಮನ ಅರಮನೆಯನ್ನು ಬೇಕು ಬೇಕಾದ ಹೂಗಳಿಂದ ಸಿಂಗರಿಸಿದ್ದರು. ಅರಮನೆ ದ್ವಾರದಲ್ಲಿ ರಾಮನನ್ನು ಕಾಣಲೆಂದು ಪುರಜನರು ತುಂಬಿಕೊಂಡಿದ್ದರು. ಸುಮಂತ್ರ ಅರಮನೆ ಒಳಹೊಕ್ಕು ರಾಮನಿಗೆ ಕೈಕೇಯಿ ಕರೆ ಕಳುಹಿಸಿರುವ ವಿಷಯ ತಿಳಿಸಿದ. ರಾಮ ತನ್ನ ಧರ್ಮಪತ್ನಿ ಸೀತೆಗೆ ಹೇಳಿ ಅಲ್ಲಿಂದ ಹೊರಟ. ಜೊತೆಯಲ್ಲಿ ಲಕ್ಷ್ಮಣನೂ ಇದ್ದ. ಇಬ್ಬರೂ ರಥವೇರಿ ಶೀಘ್ರದಲ್ಲಿ ತಂದೆಯೆಡೆಗೆ ಬಂದರು. ವೃದ್ಧ ದಶರಥ ಮಹಾರಾಜ ಕೈಕೇಯಿ ಮಂದಿರದಲ್ಲಿ ಕಂಗೆಟ್ಟು ಮಲಗಿದ್ದುದು ಕಂಡು ರಾಮಚಂದ್ರ ಗಾಬರಿಗೊಂಡ. ನಿನ್ನೆ ರಾತ್ರಿಯವರೆಗೂ ಉತ್ಸಾಹದಿಂದ ಇದ್ದ ತಂದೆ ಹೀಗೆ ಚಿಂತಾಕ್ರಾಂತನಾಗಿ ಮಲಗಿದುದರ ಕಾರಣವನ್ನು ಕೈಕೇಯಿಯಲ್ಲಿ ಕೇಳಿದ. ತಂದೆಯ ದುಗುಡವನ್ನು ರಾಮ ಸಹಿಸಲಾರದಾದ. ಅಮ್ಮ, ನನ್ನ ತಂದೆ ಏಕೆ ಹೀಗೆ ಸೊರಗಿ ಹೋಗಿದ್ದಾರೆ? ನಾನೇನಾದರೂ ತಪ್ಪಾಗಿ ನಡೆದುಕೊಂಡಿದ್ದೇನೆಯೇ ಎಂದು ಪ್ರಶ್ನಿಸಿದ. ಕೈಕೇಯಿ ನಡೆದ ಸಂಗತಿಯನ್ನು ಹೇಳಿ ರಾಮನು ಕಾಡಿಗೆ ಹೋಗುವ ಹಾಗೂ ಭರತನಿಗೆ ಪಟ್ಟ ಕಟ್ಟುವ ಪ್ರಸ್ತಾಪವನ್ನು ಮಾಡಿದಳು. ಇವರಿಬ್ಬರ ಮಾತು ಕೇಳಿಸಿಕೊಂಡ ದಶರಥ ರಾಮ ಎಂದು ಕೂಗಿ ಕಣ್ಣೀರು ಹರಿಸಿದ. ದಶರಥನು, ರಾಮ, ನೀನು ನಮ್ಮ ಮುಂದಿನ ಮಹಾರಾಜ, ನೀನು ಕಾಡಿಗೆ ಹೋಗಕೂಡದು ಎಂದು ಗಟ್ಟಿಯಾಗಿ ಕೂಗಿಕೊಂಡನು. ರಾಮ ಕೈಕೇಯಿಯ ಮಾತುಗಳನ್ನು ಕೇಳಿ ವಿಚಲಿತನಾಗಲಿಲ್ಲ. ಪ್ರಶಾಂತ ವದನನಾಗಿಯೇ, ಅಮ್ಮ, ನಾನು ನಾರು ಮುಡಿಯಿಟ್ಟು ಕಾಡಿಗೆ ಹೋಗಬೇಕು ಅಷ್ಟೇ ತಾನೇ? ಇಷ್ಟು ನಾನು ಮಾಡಲಾರೇನೆ? ನಿನಗೆ ಅಪನಂಬಿಕೆಯೇ ಬೇಡ. ನಾನು ಇಂದೇ ಕಾಡಿಗೆ ಹೋಗುತ್ತೇನೆ. ಭರತ ನನ್ನ ತಮ್ಮ, ಅವನಿಗೆ ಪಟ್ಟಾಭಿಷೇಕವಾದರೆ ಅದಕ್ಕಿಂತ ಹೆಚ್ಚಿನ ಸಂತೋಷ ನನಗೇನಿದೆ ಅಮ್ಮ? ಭರತನಿಗಾಗಿ ನಾನು ರಾಜ್ಯವೊಂದೇ ಅಲ್ಲ, ನನ್ನ ಪ್ರಾಣವನ್ನೂ ತೆರಲು ಸಿದ್ಧ. ಆದರೆ ನನ್ನ ತಂದೆ ಕಣ್ಣೀರು ಕರೆಯುವುದು ನೋಡಲಾರೆ. ಅವರನ್ನು ಸಮಾಧಾನಗೊಳಿಸು, ಈಗಲೇ ಭರತನನ್ನು ಕರೆಸು ಎಂದು ಹೇಳಿದ. ಕೈಕೇಯಿ ರಾಮನ ಮಾತುಗಳಿಂದ ಹರ್ಷಗೊಂಡು, ರಾಮ, ಇದೋ ಈಗಲೇ ಭರತನನ್ನು ಕರೆಸುತ್ತೇನೆ, ನೀನು ತ್ವರೆ ಮಾಡದೆ ಅರಣ್ಯಕ್ಕೆ ಹೋಗು ಎಂದಳು. ಈ ಮಾತನ್ನು ಕೇಳಿ ಅಯ್ಯೋ ಕೈಕಾ ಎನ್ನುತ್ತಾ ದಶರಥ ಮಂಚದ ಮೇಲಿನಿಂದ ಕೆಳಗೆ ಬಿದ್ದು ಪ್ರಜ್ಞೆ ತಪ್ಪಿದ. ರಾಮ ತಂದೆಯನ್ನು ಎಬ್ಬಿಸಿ ಮಂಚದ ಮೇಲೆ ಮಲಗಿಸಿದ. ಅಮ್ಮ, ನಿಮ್ಮ ಮಾತನ್ನು ನಡೆಸುವುದಕ್ಕಿಂತಲೂ ಬೇರೆ ಕರ್ತವ್ಯ ನನಗೇನಿದೆ? ಮೊದಲು ತಂದೆಯನ್ನು ಸಮಾಧಾನಪಡಿಸು. ನಾನು ನನ್ನ ಹೆತ್ತ ತಾಯಿಗೆ ಹೇಳಿ ಅವಳ ಅಪ್ಪಣೆ ಪಡೆದು ಅಡವಿಗೆ ಹೊರಡುತ್ತೇನೆ. ನನ್ನ ಹೃದಯೇಶ್ವರಿ ಸೀತೆಯನ್ನು ಸಮಾಧಾನಪಡಿಸಬೇಕಾಬಿ. ಇಷ್ಟಾದರೆ ನಾನು ಅಡವಿಗೆ ಹೊರಡುವುದೇ ಎಂದು ಹೇಳಿ ತಂದೆಗೆ ಹಾಗೂ ಕೈಕೇಯಿಗೆ ನಮಸ್ಕರಿಸಿ ಅಲ್ಲಿಂದ ತಾಯಿ ಕೌಸಲ್ಯೆಯು ಇರುವ ನಿವಾಸಕ್ಕೆ ಹೊರಟ. ರಾಮನಿಂದ ಕೌಸಲ್ಯೆಗೆ ವಿಷಯ ತಿಳಿಸಿದಾಗ ಅವಳು ಪ್ರಜ್ಞೆ ತಪ್ಪಿ ಕೆಳಗುರುಳಿದಳು. ರಾಮ ಅವಳನ್ನು ಉಪಚರಿಸಿದ. ಕೌಸಲ್ಯೆ ರೋದಿಸುತ್ತಾ, ಮಗು ರಾಮ, ನಿನ್ನನ್ನು ಬಿಟ್ಟು ನಾನು ಹೇಗೆ ಜೀವದಿಂದಿರಲಿ? ನೀನು ತಂದೆಯ ಮಾತಿನಂತೆ ಅರಣ್ಯ ಹೋಗುವುದಾದರೆ ನಾನೂ ನಿನ್ನೊಂದಿಗೆ ಬರುವೆ. ಕೈಕೇಯಿಯ ದಾಸಿಯಂತೆ ನಾನು ಬಾಳಬೇಕೇ ಹೇಳು.
ಎಂದಳು. ಕೌಸಲ್ಯೆಯ ಅಳುತ್ತಾ ಹೇಳಿದುದು ಅಲ್ಲಿಯೇ ಸಮೀಪದಲ್ಲಿದ್ದ ಲಕ್ಷ್ಮಣನಿಗೆ ಕೇಳಿಸಿತು. ಲಕ್ಷ್ಮಣ ಕೋಪಾವಿಷ್ಟನಾದ. ನನ್ನ ಅಣ್ಣ ಯಾವ ತಪ್ಪು ಮಾಡಿರುವನೆಂದು ತಂದೆ ಕಾಡಿಗೆ ಅಟ್ಟುತ್ತಿದ್ದಾರೆ? ನಾನು ಈಗಲೇ ಬಿಲ್ಲು ಬಾಣಗಳನ್ನು ಹಿಡಿದು ಭರತನ ಪಕ್ಷ ವಹಿಸಿದವರನ್ನ ವಧಿಸಿ ಬರುತ್ತೇನೆ ಎಂದು ಗರ್ಜಿಸಿದ. ಲಕ್ಷ್ಮಣನು ಹೇಳಿದ್ದು ಕೌಸಲ್ಯೆಗೂ ಸರಿಯೆನಿಸಿತು. ಆದರೆ ರಾಮ ಪಿತೃವಾಕ್ಯ ಪರಿಪಾಲನೆಗಾಗಿ ತಾನು ವನವಾಸಕ್ಕೆ ಹೋಗುವುದು ಎಂದು ತಾಯಿಗೆ ನಮಸ್ಕರಿಸಿದ. ಕೌಸಲ್ಯೆಗೆ ಅತೀವ ದುಃಖವಾಯಿತು. ಅರಮನೆಯಲ್ಲಿ ಹಂಸತೂಲಿಕಾತಲ್ಪದಲ್ಲಿ ಮಲಗಿ ನಿದ್ರಿಸುತ್ತಿದ್ದ ರಾಮನು ಗೆಡ್ಡೆಗೆಣಸುಗಳನ್ನು ತಿನ್ನುತ್ತಾ ಕಾಡು ಮೃಗಗಳ ಭಯದಲ್ಲಿ ಹುಲ್ಲಿನ ಮೇಲೆ ಮಲಗಬೇಕೆ? ಮಹಾರಾಜನ ಮಗನಾಗಿ ಹುಟ್ಟಿ ಒಬ್ಬ ಸಾಮಾನ್ಯನಿಗಿಂತಲೂ ಕಡಿಮೆಯಾಗಿ ಬಾಳಬೇಕೆ? ಅಯ್ಯೋ ವಿಧಿಯೇ ಎಂದು ಹಲುಬಿದಳು. ಮನಸ್ಸಿನಲ್ಲಿ ಅಪಾರ ವ್ಯಥೆ ಇದ್ದರೂ ಮಗನೆದುರಿಗೆ ತೋರಗೊಡದೆ ಮಗನನ್ನು ಹರಸಿ ಕಳುಹಿಸಿಕೊಟ್ಟಳು. ತಾಯಿಯಿಂದ ಬೀಳ್ಕೊಂಡ ರಾಮನು ಸೀತೆಯನ್ನು ಕಾಣಲೆಂದು ಅವಳ ಅಂತಃಪುರಕ್ಕೆ ಹೊರಟ. ಸೀತೆ ರಾಮನು ಖಿನ್ನವದನವಾಗಿ ಬರುತ್ತಿದ್ದುದನ್ನು ಕಂಡು ಗಾಬರಿಗೊಂಡಳು. ಶ್ರೀರಾಮನಿಗೆ ವನವಾಸ, ಭರತನಿಗೆ ಪಟ್ಟಾಭಿಷೇಕ ಎಂಬುದು ತಿಳಿಯುತ್ತಿದ್ದಂತೆ ಅವಳು ಪತಿ ಎಲ್ಲಿದ್ದರೆ ಅಲ್ಲಿ, ಅವನ ನೆರಳಲ್ಲಿರುವೆನು ಎಂದು ನಿರ್ಧರಿಸಿದಳು. ರಾಮ ಸೀತೆಯನ್ನು ಸಮಾಧಾನಪಡಿಸುತ್ತಾ, ಜಾನಕಿ, ನನಗೆ ವನವಾಸ ಪ್ರಾಪ್ತಿಯಾಯಿತೆಂದು ಚಿಂತಿಸಬೇಡ. ಇಲ್ಲಿ ನಿನ್ನನ್ನು ನೋಡಿಕೊಳ್ಳಲು ನನ್ನ ತಾಯಿ ಇದ್ದಾಳೆ. ನೀನು ಆಕೆಯನ್ನು ಸೇವಿಸುತ್ತಾ ಇರು. ಸುಮಿತ್ರೆ ಕೈಕೇಯಿಯರಲ್ಲಿ ಭಕ್ತಿ ಗೌರವದಿಂದ ನಡೆದುಕೋ. ನನ್ನ ತಮ್ಮಂದಿರಲ್ಲಿ ಯಾರಿಗೂ ನೋವಾಗದಂತೆ ವರ್ತಿಸು. ನಾನು ವನವಾಸ ಮುಗಿಸಿ ಬೇಗನೆ ಹಿಂದಿರುಗುತ್ತೇನೆ ಎಂದು ಹೇಳಿದ. ಸೀತೆಯು, ಸ್ವಾಮಿ, ನಾನಾದರೂ ನಿಮ್ಮನ್ನು ನೆರಳಿನಂತೆ ಹಿಂಬಾಲಿಸುವವಳು. ನೀವು ಎಲ್ಲಿದ್ದರೆ ನಾನು ಅಲ್ಲಿ. ನೀವೇ ಅರಮನೆಯಲ್ಲಿ ಇಲ್ಲದ ಮೇಲೆ ನನಗೆ ಈ ಸುಖ ಬೇಕಾಗಿಲ್ಲ. ಸತಿಗೆ ಪತಿಯೇ ಸರ್ವಸ್ವ. ನಾನೂ ನಿಮ್ಮೊಡನೆ ನಾರು ಮಡಿಯುಟ್ಟು ಬರುತ್ತೇನೆ. ಗೆಡ್ಡೆಗೆಣಸಾದರೂ ಸಾಕು, ನಿಮ್ಮ ಸನಿಹದಲ್ಲಿ ಇರುವುದೇ ನನಗೆ ತೃಪ್ತಿ ಎಂದಳು. ರಾಮ ಸೀತೆಗೆ ಎಷ್ಟೆಷ್ಟೋ ಹೇಳಿ ನೋಡಿದ. ಅರಣ್ಯದೇ ಕ್ರೂರ ಮೃಗಗಳಿರುತ್ತವೆ. ಮಲಗಲು ಹಾಸಿಗೆ ಇರುವುದಿಲ್ಲ. ತಿನ್ನಲು ಒಳ್ಳೆ ಆಹಾರ ಸಿಗುವುದಿಲ್ಲ. ರಾತ್ರಿ ವೇಳೆ ಕಗ್ಗತ್ತಲೆ ಇರುವುದೇ. ಅರಮನೆಯಲ್ಲಿ ಬೆಳೆದ ಸುಕೋಮಲೆಗೆ ಅರಣ್ಯವಾಸ ಸರಿಬರುವುದಿಲ್ಲ ಎಂದು ಎಚ್ಚರಿಸಿದ. ಸೀತೆ ರಾಮನ ಮಾತುಗಳಿಂದ ಭಯಗ್ರಸ್ತಳಾದೆ. ಆರ್ಯಪುತ್ರ, ನೀನಿರುವಾಗ ನನಗೇಕೆ ಮೃಗಗಳ ಭಯ? ನಾನು ಎಷ್ಟಾದರೂ ನಿಮ್ಮನ್ನು ಅನುಸರಿಸಿ ನಡೆಯುವವಳು. ನಿಮ್ಮೊಡನಿರುವುದೇ ಧರ್ಮ, ಇಲ್ಲವೆನ್ನಬೇಡಿ ಎಂದು ಹೇಳಿ ಕಣ್ಣೀರು ಹಾಕಿದಳು. ಶ್ರೀರಾಮ ಅನ್ಯ ಮಾರ್ಗವಿಲ್ಲದೆ ವನವಾಸಕ್ಕೆ ತನ್ನೊಡು ಬರಲು ಸೀತೆಗೆ ಅನುಮತಿ ನೀಡಿದ.